ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಈ ತಿಂಗಳಲ್ಲಿ ನಿಮ್ಮ ಖಾತೆಗೆ 4,000 ಹಣ ಜಮಾ. ಸೊ ಅಧಿಕೃತವಾಗಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಅದರ ಜೊತೆಗೆ ತುಂಬಾ ಜನಕ್ಕೆ gruhalaxmiyojane ಇನ್ನು ಮುಂದೆ ಸಿಗೋದಿಲ್ಲ ಅನ್ನೋದು ಒಂದು ಡೌಟ್ ಇತ್ತು. ಅದ್ರ ಬಗ್ಗೆ ಕೂಡ ಒಂದು ಕ್ಲಾರಿಟಿಯನ್ನ ಕರ್ನಾಟಕ ರಾಜ್ಯ ಸರ್ಕಾರ ಕೊಟ್ಟಿದೆ. ಅದನ್ನು ಕೂಡ ವಿತ್ ಪ್ರೂಫ್ ನಿಮ್ಗೆ ತೋರಿಸ್ತೀನಿ. ವಿಡಿಯೋನ ತಪ್ಪದೆ ಕೊನೆವರೆಗೂ ನೋಡಿ. ಸೊ ಯಾವ ಕಾರಣಕ್ಕೆ ನಿಮ್ಗೆ ಇಷ್ಟು ದಿನ ಹಣ ಲೇಟ್ ಆಗಿ ಬರ್ತಾ ಇತ್ತು, ಈಗ ಆಲ್ರೆಡಿ ಹಣ ಜಮಾ ಆಗ್ಲಿಕ್ಕೆ ಸ್ಟಾರ್ಟ್ ಆಗಿದೆ ಅಂತ ಹೇಳ್ತಾ ವಿತ್ ನಿಮ್ಗೆ ಪ್ರೂಫ್ ಅನ್ನ ತೋರ್ಸೋಣ. ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ನನ್ನ ಚಾನಲ್ಗೆ ನೀವೇನಾದ್ರೂ ಹೊಸಬ್ರಾಗಿದ್ರೆ ಪ್ರತಿ ಸರಿ ತಿಳಿಸ್ಕೊಡುವ ಹಾಗೆ ಲತಾ ನವೀನ್ ಕನ್ನಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಜೊತೆಗೆ ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಡಿ. ಸೊ ವಿಡಿಯೋನ ದಯವಿಟ್ಟು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಯವರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ಮೊದಲನೇದಾಗಿ gruhalaxmiyojane ಹಣ ಬರುತ್ತೆ. ಸೊ ಯಾರ್ಯಾರ ಮಹಿಳೆಯರಿಗೆ ಈಗಾಗಲೇ ಬಂದಿದೆ ಅಂತ ನೀವು ನೋಡ್ತಾ ಇದ್ದೀರಾ. ತುಂಬಾ ಜನಕ್ಕೆ ಡೌಟು, ಗೃಹಲಕ್ಷ್ಮಿ ಅನ್ನೋದು ಕ್ಯಾನ್ಸಲ್ ಆಗುತ್ತೆ, ಇನ್ನು ಮುಂದಿನ ದಿನಗಳಲ್ಲಿ ಯಾರಿಗೂ ಕೂಡ ಸಿಗಲ್ಲ ಅನ್ನೋದು ಒಂದು ಡೌಟ್. ಇಷ್ಟು ದಿನದಿಂದ ಹಣವನ್ನ ಹಾಕಿರ್ಲಿಲ್ಲ, 2 ತಿಂಗಳು ಟೈಮ್ ತಗೊಂಡ್ರು ಅಂದ್ರೆ gruhalaxmiyojane ಹಣ ಹಾಕಲ್ಲ ಅನ್ನೋದು ಒಂದು ಎಲ್ಲ ಮಹಿಳೆಯರಿಗೂ ಕೂಡ ಡೌಟ್ ಬರುತ್ತೆ. ಅದರಲ್ಲೂ ಕೂಡ ಪ್ರತಿ ಮಹಿಳೆಯರು ಒಂದೊಂದ್ಸರಿ ಏನ್ ಮಾಡ್ತಾರೆ ಅಂದ್ರೆ, ಒಂದ್ಸರಿ ಅಕೌಂಟಲ್ಲಿ ಬೆಳಗ್ಗೆ ಕೂಡ ಚೆಕ್ ಮಾಡೋರಿದ್ದಾರೆ, ಸಂಜೆ ಕೂಡ ಫೋನ್ ಪೇ ಅಥವಾ ಗೂಗಲ್ ಪೇ ಚೆಕ್ ಮಾಡೋರಿದ್ದಾರೆ. ಇನ್ನು ಕೆಲವೊಂದಿಷ್ಟು ಜನ ಮಹಿಳೆಯರು ಬ್ಯಾಂಕಿಗೆ ಹೋಗಿ ಕೂಡ ಚೆಕ್ ಮಾಡಿಸಿದ್ದಾರೆ. 2 ಡೇಸಿಗೆ ಒಂದ್ಸರಿ ಅವರ ಅಕೌಂಟ್ ಅನ್ನ ಚೆಕ್ ಮಾಡ್ತಾ ಇದ್ದಾರೆ, gruhalaxmiyojane ಹಣ ಏನಾದ್ರೂ ಕ್ರೆಡಿಟ್ ಆಗಿದ್ಯಾ ಅಂತ. ಯಾಕಂದ್ರೆ ಕೆಲವೊಂದಿಷ್ಟು ಜನರಿಗೆ ಇದರಿಂದ ತುಂಬಾನೇ ಅನುಕೂಲ ಆಗೋದ್ರಿಂದ ತುಂಬಾ ಜನ ಈ ತರವಾಗಿ ಚೆಕ್ ಮಾಡ್ತಾ ಇದ್ದಾರೆ. ಮೊದಲನೇದಾಗಿ ನಿಮ್ಗೆ ತಿಳಿಸ್ಕೊಡ್ತೀನಿ ಯಾಕೆ ಇಷ್ಟು ದಿನ gruhalaxmiyojane ಹಣವನ್ನ ಹಾಕಿಲ್ಲ ಅಂತ. ನೀವು ನೋಡ್ಬೋದು, ಎಲೆಕ್ಷನ್ ಬಂತು. ಎಲೆಕ್ಷನ್ ಬಂದಿರೋ ನಂತರ ಏನು ನೀತಿ ಸಮಿತಿ ಅನ್ನೋದು ಜಾರಿಗೆ ಬಂತು. ಸೊ ನೀತಿ ಸಮಿತಿ ಇದ್ದಾಗ ಯಾವುದೇ ಯೋಜನೆಗಳ ಹಣವನ್ನು ಕೂಡ ಸರ್ಕಾರದ ಕಡೆಯಿಂದ ಹಾಕಲ್ಲ. ಅದು ಬಿಜೆಪಿ ಸರ್ಕಾರ ಇರ್ಬೋದು, ಕಾಂಗ್ರೆಸ್ ಸರ್ಕಾರ ಇರ್ಬೋದು, ಅಥವಾ JDS ಸರ್ಕಾರ ಇರ್ಬೋದು. ಆದ್ರೆ ನೀತಿ ಸಮಿತಿಯಲ್ಲಿ ಜಾರಿ ಇದ್ದಾಗ ಯಾವುದೇ ಹಣವನ್ನು ಕೂಡ ಸರ್ಕಾರದ ಕಡೆಯಿಂದ ಯಾರಿಗೂ ಕೂಡ ಹಣವನ್ನ ವರ್ಗಾವಣೆ ಮಾಡಲ್ಲ. ಆ ಒಂದು ಕಾರಣಕ್ಕೋಸ್ಕರ ನೀತಿ ಸಮಿತಿ ಜಾರಿ ಇರೋದ್ರಿಂದ ಸೊ ಗೃಹಲಕ್ಷ್ಮಿ ಹಣ ಏನಾಯ್ತು, ಅಲ್ಲೇ ಸ್ಟಾಪ್ ಆಯ್ತು. ತದನಂತರ gruhalaxmiyojane ಹಣ ಸೊ ಯಾರಿಗೂ ಕೂಡ ಕ್ರೆಡಿಟ್ ಆಗಿಲ್ಲ. ನೀವು ನೋಡ್ಬೋದು, ನೀತಿ ಸಮಿತಿ ಜಾರಿ ಕೂಡ ಮುಗೀತು, ಹಾಗೆ ಎಲೆಕ್ಷನ್ ರಿಸಲ್ಟ್ ಕೂಡ ಬಂತು, ಮತ್ತ್ಯಾಕೆ ಹಾಕಿಲ್ಲ ಅಂತ ನೀವು ಕೇಳ್ಬೋದು. ಖಂಡಿತ ಹೌದು, ಆದ್ರೆ ಸರ್ಕಾರ ಅದೊಂದು ಕಾರಣವನ್ನ ಹೇಳಿದೆ, ನೀತಿ ಸಮಿತಿ ಜಾರಿ ಇರೋದ್ರಿಂದ ನಾವು ಹಣವನ್ನ ಹಾಕಿರ್ಲಿಲ್ಲ, ಆದ್ರೆ ಈಗ ಹಣವನ್ನ ಪ್ರತಿ ಮಹಿಳೆಯರಿಗೂ ಜಮಾ ಮಾಡ್ತಾ ಇದೀವಿ. ಈಗಾಗಲೇ ನೀವು ಚೆಕ್ ಮಾಡಿಸಿ, ನಾವಿಲ್ಲಿ SC ST ಮಹಿಳೆಯರಿಗೆ gruhalaxmiyojane ಹಣವನ್ನ ಜಮಾ ಮಾಡಿದೀವಿ. ಅದರ ಜೊತೆಗೆ ಬೇರೆ ಮಹಿಳೆಯರಿಗೂ ಕೂಡ gruhalaxmiyojane ಹಣ ಬಂದಿದೆ ಅಂತ ಹೇಳಿ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಇಲ್ಲಿ ನೀವು ನೋಡ್ಬೋದು, ಬೇರೆ ಬೇರೆ ಜಿಲ್ಲೆಗಳಲ್ಲೂ ಕೂಡ ಬೇರೆ ಮಹಿಳೆಯರಿಗೂ ಕೂಡ ಬಂದಿದೆ. ಆದ್ರೆ ಸೊ ನಾವು ಅನ್ಕೊಂತೀವಿ ಅವ್ರಿಗೆ ಮಾತ್ರ ಬಂದಿದೆ ಅಂತ. ಆದ್ರೂ ತುಂಬಾ ಜನ ಮಹಿಳೆಯರಿಗೆ, SC ST ಮಹಿಳೆಯರಿಗೆ ಇನ್ನೂ ಕೂಡ gruhalaxmiyojane ಹಣ ಬಂದಿಲ್ಲ. ಸೊ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಅವರೇ ಸ್ಪಷ್ಟನೆಯನ್ನು ಕೊಟ್ಟಿದ್ರು, ಪ್ರತಿಯೊಬ್ಬರ ಮಹಿಳೆಯರಿಗೂ SC ST ಮಹಿಳೆಯರಿಗೂ ಸೊ ನಾವು ಹಣವನ್ನ ವರ್ಗಾವಣೆಯನ್ನ ಮಾಡಿದೀವಿ ಅಂತ. ಆದ್ರೆ ಇಲ್ಲಿ ಉತ್ತರ ಕನ್ನಡ ಜಿಲ್ಲೆ ಆಗಿರ್ಬೋದು, ಬೇರೆ ಬೇರೆ ಜಿಲ್ಲೆಗಳಿಗೆ ಇನ್ನೂ ಕೂಡ ಅವರಿಗೆ ಹಣ ಸಿಕ್ಕಿಲ್ಲ. ಅದರ ಜೊತೆಗೆ ಬೇರೆ ವರ್ಗದವರಿಗೂ ಕೂಡ ಗೃಹಲಕ್ಷ್ಮಿ ಯೋಜನೆಯ 11ನೇ ಕಂತಿನ ಹಣ ಕ್ರೆಡಿಟ್ ಆಗಿದೆ. ಸೊ ನೀವು ನೋಡ್ಬೋದು, ನಾನು ನಿನ್ನೆ ಒಂದು ವಿಡಿಯೋದಲ್ಲಿ ಹಾಕಿದ್ದೆ, ಅಲ್ಲಿ ಕೋಲಾರ ಜಿಲ್ಲೆಯವರಿಗೆಲ್ಲ ಬಂದ್ಬಿಟ್ಟಿದೆ ಆಲ್ರೆಡಿ. ಕೋಲಾರ, ಹಾವೇರಿ, ಹಾಗೆ ನೀವು ನೋಡ್ತಾ ಇರ್ಬೋದು. ಸೊ ಬೇರೆ ಬೇರೆ ಜಿಲ್ಲೆಗಳಿಗೂ ಕೂಡ ಬಂದಿದೆ. ಇಲ್ಲಿ ಹಣ ಬರ್ದೇ ಇದ್ದವ್ರಂದ್ರೆ ಉಡುಪಿ ಜಿಲ್ಲೆಗೆ ಬಂದಿಲ್ಲ, ಮಂಡ್ಯ ಜಿಲ್ಲೆಗೆ ಬಂದಿಲ್ಲ, ಬೆಂಗಳೂರು ಗ್ರಾಮಾಂತರ ಬಂದಿಲ್ಲ, ಶಿವಮೊಗ್ಗ ಬಂದಿಲ್ಲ, ಕೋಲಾರ ಬಂದಿಲ್ಲ, ಮೈಸೂರು ಬಂದಿಲ್ಲ, ಮಂಡ್ಯ ಬಂದಿಲ್ಲ, ತುಮಕೂರು ಬಂದಿಲ್ಲ, ಹಾವೇರಿ ಬಂದಿಲ್ಲ. ಸೊ ಇನ್ನೂ ಬೇರೆ ಬೇರೆ ಜಿಲ್ಲೆಗಳಿಗೆ ಇನ್ನೂ ಕೂಡ gruhalaxmiyojane ಹಣ ಬಂದಿಲ್ಲ. ಆದ್ರೆ ಈಗ ಆಗ್ಲಡೆ gruhalaxmiyojane ಹಣವನ್ನು ಹಾಕಕ್ಕೆ ಸ್ಟಾರ್ಟ್ ಮಾಡ್ಬಿಟ್ಟಿದೆ ಸರ್ಕಾರ. ಸೊ ನಿಮ್ಮ ಖಾತೆಗೂ ಕೂಡ ಬಂದಿರತ್ತೆ, ದಯವಿಟ್ಟು ಚೆಕ್ ಮಾಡ್ಕೊಳ್ಳಿ. ಅಂದ್ರೆ ಈಗ ನಿಮ್ಗೆ ನೋಡ್ಬೋದು, ನಿನ್ನೆ ಎಲ್ಲ ಕಮೆಂಟ್ ಮಾಡಿದ್ರು, ಸೊ ಬೇರೆ ವರ್ಗದವರಿಗೂ gruhalaxmiyojane ಹಣ ಬಂದಿದೆ ಅಂತ. ದಯವಿಟ್ಟು ಇಲ್ಲಿ ಅವ್ರಿಗೆ ಮಾತ್ರ ಹಾಕಿದೆ ಅಂತ ನೀವು ಅನ್ಕೊಳಕ್ ಹೋಗ್ಬೇಡಿ ಸರ್ಕಾರ. ಸೊ ಎಲ್ಲ ಮಹಿಳೆಯರಿಗೂ ಸರ್ಕಾರ ಹಾಕ್ತಾ ಇದೆ, ನಿಮ್ಮ ಖಾತೆಗೂ ಹಣ ಜಮಾ ಆಗಿರುತ್ತೆ, ತಪ್ಪದೆ ಹೋಗಿ ಚೆಕ್ ಮಾಡ್ಕೊಳ್ಳಿ. ಸೊ ಹಣ ಬಂದಿಲ್ಲ ಅಂತ ಯೋಚನೆ ಮಾಡಕ್ ಹೋಗ್ಬೇಡಿ. ಹಣ ಬಂದಿಲ್ಲ ಅಂದ್ರೆ ಸೊ ನಾ 2 ಡೇಸ್ ವೆಯ್ಟ್ ಮಾಡಿ, ಖಂಡಿತ ಹಣ ಬರುತ್ತೆ. ಯಾಕಂದ್ರೆ ಫಸ್ಟಿಂದ ನಿಮ್ಗೆ ಗೊತ್ತಿದೆ, gruhalaxmiyojane ಹಣ ಒಂದೇ ದಿನದಲ್ಲಿ ಎಲ್ಲರಿಗೂ ಕ್ರೆಡಿಟ್ ಮಾಡಲ್ಲ ಸರ್ಕಾರ. 1ನೇ ತಾರೀಕಿಗೆ ಸ್ಟಾರ್ಟ್ ಮಾಡಿದ್ರೆ 20ನೇ ತಾರೀಕು ತನಕನೂ gruhalaxmiyojane ಹಣ ಬರ್ತಾ ಇರೋದು ಎಲ್ಲರಿಗೂ ಗೊತ್ತಿರುವಂತ ವಿಚಾರ. ಅದಕ್ಕೆ ನಿಮಗೆ ಬಂದಿಲ್ಲ ಅಂತ ಯೋಚನೆ ಮಾಡಕ್ ಹೋಗ್ಬೇಡಿ, ಖಂಡಿತವಾಗ್ಲೂ ಹಣ ಬರುತ್ತೆ. ಅದರ ಜೊತೆಗೆ ಸೊ ಇದೇ ತಿಂಗಳಲ್ಲಿ gruhalaxmiyojane 4,000 ಹಣ ಜಮಾ ನಿಮ್ಗೆ. ಅಂದ್ರೆ 4,000 ಹಣ ಹೆಂಗ್ ಜಮಾ ಆಗುತ್ತೆ, 2,000 ಮಾತ್ರ ಹಾಕ್ತಾ ಇದಾರಲ್ಲ ಅಂತ ನೀವು ಅನ್ಕೋಬಹುದು. ಇದೇ ತಿಂಗಳು 15ನೇ ತಾರೀಕು ಒಳಗಡೆನೆ gruhalaxmiyojane 11ನೇ ಕಂತಿನ ಹಣ ಜಮಾ ಆಗುತ್ತೆ. 15ನೇ ತಾರೀಕು ನಂತರ ನಿಮ್ಗೆ ಗೃಹಲಕ್ಷ್ಮಿ ಯೋಜನೆಯ 12ನೇ ಕಂತಿನ ಹಣವೂ ಕೂಡ ಜಮಾ ಆಗತ್ತೆ. ಒಂದೇ ತಿಂಗಳಲ್ಲಿ 2 ಕಂತಿನ 4,000 ಹಣ ನಿಮ್ಮ ಖಾತೆಗೆ ಜಮಾ ಆಗ್ತಾ ಇದೆ ಸ್ನೇಹಿತರೆ. ಇದೊಂದು ಡಬಲ್ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು ಮಹಿಳೆಯರಿಗೆ. ಯಾಕಂದ್ರೆ ತುಂಬಾ ಜನಕ್ಕೆ gruhalaxmiyojane ಹಣ ಅನ್ನೋದು ತುಂಬಾನೇ ಉಪಯೋಗವಾಗಿರುವಂತದ್ದು. ಆ ಒಂದು ಕಾರಣಕ್ಕೋಸ್ಕರ ತುಂಬಾ ಜನ ಹೇಳ್ತಾ ಇದ್ದೀರಾ, ನಾವು ನಮಗ್ ಮಾತ್ರ ಹಣ ಹಾಕಿಲ್ಲ gruhalaxmiyojane ಅಂದ್ರೆ, ಸೊ ನಾವು ಮುಂದೆ ಬರುವಂತ ಎಲೆಕ್ಷನ್ ಅಲ್ಲಿ ಓಟನ್ನ ಹಾಕಲ್ಲ ಕಾಂಗ್ರೆಸ್ ಸರ್ಕಾರಕ್ಕೆ, ಯಾರಿಗ್ ಬಂದಿದೆ ಅವ್ರು ಮಾತ್ರ ಓಟ್ ಹಾಕ್ಲಿ, ಸೊ ನಾವು ಡೆಫಿನೆಟ್ಲಿ ಆಗಿ ಓಟನ್ನ ಹಾಕಲ್ಲ ಅಂತ ಸರ್ಕಾರಕ್ಕೆ ತುಂಬಾ ಜನ ಹೇಳ್ತಾ ಇದ್ದೀರಾ. ಹೌದು, ಸರ್ಕಾರಕ್ಕೆ ಆ ತರ ಜನರು ಅವ್ರಿಗೆ ಮಾತ್ರ ಹಾಕಿದ್ದಾರೆ, ನಮ್ಗೆ ಹಾಕಿಲ್ಲ ಅನ್ನೋದು ಖಂಡಿತ ಬೇಜಾರಾಗುತ್ತೆ. ಬಟ್ ಸರ್ಕಾರ ಆ ಕೆಲಸವನ್ನ ಮಾಡಲ್ಲ ಸ್ನೇಹಿತರೆ. ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿದ್ದಾರೆ, ನಾವು ಎಲ್ಲಾ ಮಹಿಳೆಯರ ಖಾತೆಗೂ gruhalaxmiyojane ಹಣ ಜಮಾ ಮಾಡ್ತೀವಿ, ಇದೇ ತಿಂಗಳಲ್ಲಿ 4,000 ಹಣ ನಿಮ್ಮ ಖಾತೆಗೆ ಸಿಗತ್ತೆ ಅಂತ. ಅದರ ಜೊತೆಗೆ ಇನ್ನೊಂದು ವಿಷಯ ಹೇಳ್ಬೇಕು ಸ್ನೇಹಿತರೆ.
ಇಲ್ಲಿ ನೀವು ನೋಡ್ಬೋದು gruhalaxmiyojane ಹಣ ಏನು ಸಿಗುತ್ತೆ. ಸೊ ಒಂದೇ ಸರಿ ಹಣ ಬರಲ್ಲ ಅಲ್ವಾ, ಸ್ವಲ್ಪ ಡಿಲೇ ಆಗುತ್ತೆ. ಹಾಗೆ ಸರ್ಕಾರದ ಕಡೆಯಿಂದ ಅದನ್ನ ಟ್ರೆಸರಿಯಿಂದ DBT ಮುಖಾಂತರ ಟ್ರಾನ್ಸ್ಫರ್ ಮಾಡಿಬಿಟ್ಟಿದ್ದಾರೆ ಅಂದ್ರೆ ಸೊ ಹಣ ಡೆಫಿನೆಟ್ಲಿ ಆಗಿ ಬರುತ್ತೆ, ಯೋಚನೆ ಮಾಡೋದೇ ಬೇಡ. ಸ್ವಲ್ಪ ಡಿಲೇ ಆಗ್ಬೋದು. ಆದ್ರೆ ಈಗ gruhalaxmiyojane ಹಣ ಒಬ್ರೊಬ್ರಿಗೆ ಜಮಾ ಆಗ್ತಿದೆ. ದಯವಿಟ್ಟು ನಿಮ್ಮ ಖಾತೆಗಳನ್ನ ಚೆಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗೆ ಹಣ ಬಂದಿರೋರು ತಪ್ಪದೆ ಹೋಗಿ ಕಮೆಂಟ್ ಮಾಡಿ. ಆದ್ರೆ ಇನ್ನೊಂದು ವಿಷಯ ಹೇಳಬೇಕು ಅಂದ್ರೆ ಇಲ್ಲಿ 15% ಜನರ gruhalaxmiyojane ಅರ್ಜಿ ರಿಜೆಕ್ಟ್ ಆಗಿದೆ, ಅದೊಂದು ನೆನ್ಪಿಟ್ಕೊಳ್ಳಿ. ಸೊ ಏನಂದ್ರೆ ಈ 10 ಕಂತು ಹಣ ನೀವು ಪಡ್ಕೊಂಡಿರ್ಬೋದು, ಆದ್ರೆ ಸೊ 11ನೇ ಕಂತು 12ನೇ ಕಂತಿನ ಹಣ ಮುಂಬರುವ ಕಂತಿನ ಹಣವನ್ನ ಪಡ್ಕೋಬೇಕಾದ್ರೆ ಸರ್ಕಾರ ಹೊಸ ರೂಲ್ಸ್ ಅನ್ನ ಮಾಡ್ಬಿಟ್ಟಿದೆ. ಅಂದ್ರೆ 15% ಜನರ gruhalaxmiyojane ಅರ್ಜಿಯನ್ನ ಕ್ಯಾನ್ಸಲ್ ಮಾಡ್ಬಿಟ್ಟಿದೆ. ಸೊ ಏನಂತ ಕ್ಯಾನ್ಸಲ್ ಮಾಡಿದೆ ಅಂತ ನೀವು ನೋಡ್ಬೋದು. GST file ಮಾಡಿರುವಂಥದ್ದು, ನಕಲಿ ರೇಷನ್ ಕಾರ್ಡ್, ನಕಲಿ ಆಧಾರ್ ಕಾರ್ಡ್ಗಳನ್ನ ಯಾರ್ಯಾರೆಲ್ಲ ಕ್ರಿಯೇಟ್ ಮಾಡಿಕೊಂಡು ಅರ್ಜಿಯನ್ನು ಹಾಕಿದ್ರಿ ನೋಡಿ, ಅದೆಲ್ಲ ಕ್ಯಾನ್ಸಲ್ ಆಗಿಬಿಟ್ಟಿದೆ. ಅದರ ಜೊತೆಗೆ ಸ್ನೇಹಿತರೆ, ಸೊ ಇಲ್ಲಿ BPL ration card ಇದ್ದವರಿಗೆ ಸರ್ಕಾರ ಮತ್ತೊಂದು ಹೊಸ ರೂಲ್ಸ್ ತಂದಿದೆ, ನಿಮಗೆಲ್ಲ ಗೊತ್ತಿರುತ್ತೆ. ಸೊ ಏನನ್ನೋದು ನಿಮಗೆ ಗೊತ್ತಿದೆ. 1000 ಸ್ಕ್ವೇರ್ ಫೀಟ್ಗಿಂತ ಜಾಸ್ತಿ ಹೊಂದಿರುವಂತಹ ಮನೆ ಯಾರು ಹೊಂದಿದ್ರೆ ಅದು ಕೂಡ BPL ration card cancel ಆಗುತ್ತೆ. ಹಾಗೆ ನಿಮ್ಮ ಮನೆಯಲ್ಲಿ ವೈಟ್ ಬೋರ್ಡ್ ಕಾರ್ ಇದ್ರೆ ಅದು ಕೂಡ ಕ್ಯಾನ್ಸಲ್ ಆಗುತ್ತೆ. ಜೊತೆಗೆ 3 ಎಕರೆ ಕೃಷಿ ಭೂಮಿ ಜೊತೆಗೆ ಸ್ವಂತ ಟ್ಯಾಕ್ಟ್ರಿಯನ್ನ ಹೊಂದಿದ್ರೆ ಆಗ ಕೂಡ BPL ration card cancel ಆಗುತ್ತೆ. ಇನ್ನೊಂದು ಹೊಸ ರೂಲ್ಸ್ ಅನ್ನ ನೀವು ನೋಡ್ಬೋದು. ಇದೆಲ್ಲವೂ ಕೂಡ ಹೊಸ ಹೊಸ ರೂಲ್ಸ್ಗಳನ್ನ ಸರ್ಕಾರ ಮಾಡ್ತಾ ಇದೆ. ಅದರ ಜೊತೆಗೆ ಗೌರ್ಮೆಂಟ್ ಜಾಬ್ ಅಲ್ಲಿ ಇರೋರಿಗೂ ಕೂಡ BPL ration card cancel ಆಗುತ್ತೆ. ಇಲ್ಲಿ ಆಲ್ಮೋಸ್ಟ್ ಹೇಳ್ಬೇಕಂದ್ರೆ BPL ration card government job ಅಲ್ಲಿ ಇರೋರಿಗೆ ಸಿಗಲ್ಲ, ಇದೊಂದು ಕ್ಲಾರಿಟಿ ವಿಷಯ. ಅದು ಬಿಟ್ರೆ ಸೊ ಎಲ್ಲರ ಮನೆಯಲ್ಲೂ ನೀವು ನೋಡ್ತಾ ಇರ್ಬೋದು ಕಾರ್ ಇದ್ದೇ ಇರುತ್ತೆ. ಕಾರು ಪ್ರತಿಯೊಬ್ಬರ ಮನೆಯಲ್ಲೂ ಆಲ್ಮೋಸ್ಟ್ ಇದ್ದೇ ಇರುತ್ತೆ. ಸೊ ಯಾಕಂದ್ರೆ ಅವರ ಸ್ವಂತ ಉಪಯೋಗಕ್ಕೋಸ್ಕರ ಉಪಯೋಗಿಸ್ಕೊಳಕ್ಕಾಗಿ ಮಾಡ್ಕೊಂಡಿರ್ತಾರೆ. ಈ ಕಾರ್ ಇದ್ದವ್ರ ಮನೇಲೆಲ್ಲ BPL ration ಕಾರ್ಡ್ನ ಕ್ಯಾನ್ಸಲ್ ಮಾಡಕ್ ಹೋದ್ರೆ ಪ್ರತಿಯೊಬ್ಬರು ಬೇರೆ BPL ration card ಕೂಡ ಕ್ಯಾನ್ಸಲ್ ಆಗುತ್ತೆ. ಸೊ ಇಲ್ಲಿ APL ration card ಬಗ್ಗೆ ಸರ್ಕಾರ ಅಪ್ಡೇಟ್ ಮಾಡಿಲ್ಲ, BPL ration card ಬಗ್ಗೆ ಮಾತ್ರ. ಇದನ್ನ ಸ್ವತಃ ನೀವು ನೋಡ್ತಾ ಇರ್ಬೋದು, ಮುಖ್ಯಮಂತ್ರಿಗಳಾಗಿರುವಂಥ ಸಿದ್ದರಾಮಯ್ಯ ಸರ್ರೇ ಅಪ್ಡೇಟ್ ಮಾಡಿರುವಂಥದ್ದು. ಇದ ಹೊಸ 4 ರೂಲ್ಸ್ಗಳನ್ನ ತಂದ್ಬಿಟ್ಟಿದ್ದಾರೆ ಸರ್ಕಾರ. ಇದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ನನಗಂತೂ ಗೊತ್ತಿಲ್ಲ. ನನ್ನ ಪ್ರಕಾರ ಇದು ಖಂಡಿತವಾಗ್ಲೂ ಯಾಕಂದ್ರೆ ಒಂದು ರಾಂಗ್ ಡಿಸಿಷನ್ ಅಂತಾನೆ ಹೇಳ್ಬೋದು. ಪ್ರತಿಯೊಬ್ಬರ ಮನೇಲೂ ಕಾರ್ ಇರುತ್ತೆ. ರೈತ ಅಂದ್ರ ಮೇಲೆ ಅವರು ಟ್ಯಾಕ್ಟ್ರಿಯನ್ನು ಇಟ್ಕೊಂಡೇ ಇರ್ತಾರೆ. ಯಾಕಂದ್ರೆ ಅವರಿಗೆ ಉಳುಮೆ ಮಾಡ್ಬೇಕಂದ್ರೆ ಟ್ಯಾಕ್ಟ್ರಿ ಬೇಕೇ ಬೇಕು, ತುಂಬಾನೇ ಅನುಕೂಲಕರವಾದದ್ದು. ಸೊ ಅದರಿಂದನೇ ಅವರ ಜೀವನ ನಡೀತಾ ಇರುತ್ತೆ. ಟ್ಯಾಕ್ಟ್ರಿ ಹತ್ರ ಇರೋರ ಹತ್ರನೆಲ್ಲ ನಾವು BPL ration card cancel ಮಾಡಕ್ ಹೋಗ್ಬಿಟ್ರೆ ಸೊ ಟ್ಯಾಕ್ಟ್ರಿಗೆ ಬಾಡಿಗೆ ಕೊಟ್ಟು ಅವ್ರು ಹೊಡ್ಸ್ಕೊಂಡ್ಬೇಕಾದ್ರೆ ಸಾಕಷ್ಟು ಕೃಷಿಯಿಂದ ಬಂದಿರುವ ಆದಾಯನೆಲ್ಲ ಅಲ್ಲೇ ಹಾಕ್ಬೇಕಾಗತ್ತೆ ಅನ್ನೋದು ನನ್ನ ಒಂದು ಸಜೆಷನ್. ಬಟ್ ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದು ಕಮೆಂಟ್ ಮಾಡಿ. ಹಾಗೆ gruhalaxmiyojane ಹಣ ಬರ್ದೇ ಇದ್ದವ್ರು ಯೋಚನೆ ಮಾಡಬೇಡಿ, ಹಣ ಜಮಾ ಆಗ್ಲಿಕ್ಕೆ ಸ್ಟಾರ್ಟ್ ಆಗಿದೆ. ದಯವಿಟ್ಟು ನಿಮ್ಮ ನಿಮ್ಮ ಖಾತೆಗಳನ್ನ ಚೆಕ್ ಮಾಡ್ಕೊಳ್ಳಿ. ಹಾಗೇನೆ ತುಂಬಾ ಜನ ಮನೆಯಲ್ಲಿ ಒಂದೇ ಮನೆಯಲ್ಲಿ ಡಬಲ್ ಡಬಲ್ ರೇಷನ್ ಕಾರ್ಡ್ ಇಟ್ಕೊಂಡಿದ್ದೀರ ಸ್ನೇಹಿತರೆ, ಇದ್ರ ಮುಂದೆ ಸೊ ಖಂಡಿತ ನಿಮ್ಗೆ ಪ್ರಾಬ್ಲಮ್ ಆಗುತ್ತೆ. ಯಾಕಂದ್ರೆ ಈಗಾಗ್ಲೇನೆ gruhalaxmiyojane ಹಣ ಬರ್ದೇ ಇರೋದಕ್ಕೆ ಸೊ ನಿಮ್ಮ ಡಿಸ್ಟಿಕ್ ಅಲ್ಲಿರುವಂತಹ DC ಅವ್ರ ಹತ್ರ ಕಲೆಕ್ಟ್ ಮಾಡಕ್ ಹೇಳಿದ್ದಾರೆ. ಯಾರ್ಯಾರಿಗೆ gruhalaxmiyojane ಹಣ ಬಂದಿಲ್ಲ, ಸೊ ನಿಮಗೆ ಎಷ್ಟು ಉಪಯೋಗ ಆಗ್ತಾ ಇದೆ ಅನ್ನೋ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡ್ತಾ ಇದ್ದಾರೆ ನಿಮ್ಮ ಊರಿನಲ್ಲಿ, ನಿಮ್ಮ ಡಿಸ್ಟಿಕಲ್ಲಿರುವ DC ಅವರು. ಸೊ ಊರಿನಲ್ಲಿರುವಂಥ ಗ್ರಾಮ ಪಂಚಾಯತಿಗಳಿಗೆ ಸಲಹೆಯನ್ನು ಕೊಡ್ತಾ ಇದ್ದಾರೆ. ಅದರ ಜೊತೆಗೆ ನಿಮ್ಮ ಊರಿನ ಅಂಗನವಾಡಿ ಕಾರ್ಯಕರ್ತರು ಮತ್ತೆ ಸರ್ವೆಯನ್ನು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. gruhalaxmiyojane ಹಣ ಬಂದಿದೆಯಾ, ಎಷ್ಟು ಕಂತಿನ ಹಣ ಬಂದಿದೆ, ನಿಮ್ಗೆ ಏನು ಉಪಯೋಗ ಆಗ್ತಾ ಇದೆಯಾ ಅಥವಾ ಹಣ ಬರಬೇಕಾ ಬೇಡವಾ ಅನ್ನೋದ್ರ ಬಗ್ಗೆ ವಿಚಾರಿಸ್ತಾ ಇದ್ದಾರೆ. ದಯವಿಟ್ಟು ಯಾರ ಮನೆಯಲ್ಲಿ ಒಂದೇ ರೇಷನ್ ಕಾರ್ಡ್ ಇರ್ತೀರೋ ಅದು ಒಳ್ಳೇದು. ಎರಡೆರಡು ರೇಷನ್ ಕಾರ್ಡ್ ಮನೆಯಲ್ಲಿದ್ದು ನೀವೇನಾದ್ರು ಇದ್ದರೆ ಡೆಫಿನೆಟ್ಲಿ ಆಗಿ ನಿಮಗೆ ತೊಂದರೆ ಆಗುತ್ತೆ. ದಯವಿಟ್ಟು ಈಗಲೇ ಸರಿಪಡಿಸ್ಕೊಳ್ಳಿ. ಅಥವಾ ಹೊಸ ನೀವೇನಾದ್ರು ಒಂದೇ ಅಡ್ರೆಸ್ಸಲ್ಲಿ ಬೇರೆ ಬೇರೆ ಮನೆ ಇದ್ದರೆ ಓಕೆ, ಒಂದೇ ಮನೆಯಲ್ಲಿ 3-4 ಕುಟುಂಬಗಳು ವಾಸ ಮಾಡ್ತಾ ಇರೋದು ಈ ಥರ ಇದ್ದರೆ ಡೆಫಿನೆಟ್ಲಿ ಆಗಿ ನಿಮಗೆ ಮುಂದಿನ ದಿನಗಳಲ್ಲಿ ತೊಂದರೆ ಆಗುತ್ತೆ ಸ್ನೇಹಿತರೆ. ಇದನ್ನೊಂದು ನೆನಪಿನಲ್ಲಿ ಇಟ್ಕೊಳ್ಳಿ. ಸೊ ಇದು ಇವತ್ತಿನ ಅಪ್ಡೇಟ್ ಅಂತಲೇ ಹೇಳ್ಬೋದು. ಹಣ ಬಂದಿದ್ರೆ ದಯವಿಟ್ಟು ಬಂದಿದೆ ಅಂತ ಕಮೆಂಟ್ ಮಾಡಿ. ಹಾಗೆಯೇ ಈ ವಿಡಿಯೋನ ದಯವಿಟ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಯಾಕಂದರೆ ಎಷ್ಟೋ ಜನ gruhalaxmiyojane ಹಣ ಬರದೇ ಇಲ್ಲ ಅನ್ನೋದು ಒಂದು ಫೈನಲ್ ಡಿಸೈಡ್ ಮಾಡ್ಕೊಬಿಟ್ಟಿದ್ದಾರೆ. ಸರ್ಕಾರಕ್ಕೆ ಒಂದಿಷ್ಟು ಬೈತಾ ಇದ್ದಾರೆ. ಇದ್ರ ಬಗ್ಗೆ ಒಂದು ಅವರಿಗೊಂದು ಕನ್ಫರ್ಮೇಷನ್ ಹೋಗಬೇಕು. ಯಾಕಂದರೆ ಹಣ ಜಮಾ ಆಗಕ್ಕೆ ಸ್ಟಾರ್ಟ್ ಆಗಿದೆ, ಹಣ ಬರತ್ತೆ ಅನ್ನೋದು ಒಂದು ಕ್ಲಾರಿಟಿ ಸಿಗಲಿ. ದಯವಿಟ್ಟು ಹಣ ಬಂದವರು ಕಮೆಂಟ್ ಮಾಡಿ ಅಂತ ಹೇಳ್ತಾ ಇದೇ ರೀತಿ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.